ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗಿರಿಜನ ಯೋಜನೆಯಡಿಯಲ್ಲಿ ಮೈಸೂರಿನಲ್ಲಿ ಇಂದು ಗಿರಿಜನ ಉತ್ಸವ ನಡೆಯಿತು. ಉತ್ಸವಕ್ಕೆ ಶಾಸಕ ಗಿರೀಶ್ ಗೌಡ ಚಾಲನೆ ನೀಡಿದರು. ನಾಡಿನ ವಿವಿಧ ಗಿರಿಜನರ ಜಾನಪದ ಕಲಾ ತಂಡಗಳ ಡೊಳ್ಳು ಕುಣಿತ, ತಮಟೆ ವಾದನ, ನೃತ್ಯ ಪ್ರದರ್ಶನ ಆಕರ್ಷಣೀಯವಾಗಿತ್ತು. ವಿವಿಧ ಕಲಾ ತಂಡಗಳ ಗೀತ ಗಾಯನ ನೆರೆದಿದ್ದವರ ಮನತಣಿಸಿತು. ಬಳಿಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಮಲ್ಲಿಕಾರ್ಜುನ ಸ್ವಾಮಿ ದಸರಾ, ಲಕ್ಕುಂಡಿ ಹಾಗೂ ಬನವಾಸಿ ಉತ್ಸವದಂತಹ ಅನೇಕ ಉತ್ಸವಗಳ ಆಚರಣೆ ನಮ್ಮ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿವೆ.
ಎಲ್ಲಿ
ಉತ್ಸವಗಳ ಮೂಲಕ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವುದೇ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಗಿರಿಜನರ ವಿಶೇಷವಾದ ಕಲೆ ಮತ್ತು ಅವರ ಸಂಸ್ಕೃತಿಯನ್ನ, ಅವರ ಸಂಸ್ಕಾರಗಳನ್ನ, ಅವರ ಆಚರಣೆಗಳನ್ನ ಆ ಮೂಲಕ ಅದನ್ನ ಕಲೆಯಾಗಿಸಿ ಅವರು ಜೀವಂತವಾಗಿ ತಲೆಮಾರುಗಳಿಂದ ತಲೆಮಾರಿಗೆ ದಾಟಿಸ್ತಾ ಬಂದಿರುವಂತಹ ಈ ಎಲ್ಲ ಕಲೆಗಳನ್ನು ಉಳಿಸುತ್ತಲೇ ಅವುಗಳ ಮೂಲ ಸ್ವರೂಪವನ್ನು ಉಳಿಸ್ಕೊಳ್ತಾ, ಮೂಲ ಕಲಾವಿದರನ್ನು ಉಳಿಸ್ಕೊಳ್ತಾ, ಆ ಕಲೆಗಳು ನಮ್ಮ ಸಂಸ್ಕೃತಿಯ ಪ್ರಧಾನ ವಾಹಿನಿಯಲ್ಲಿ ಕೂಡ ಸೇರಬೇಕು. ಎಲ್ಲರಂತೆಯೇ ಸಂವಿಧಾನಬದ್ಧವಾದ ಎಲ್ಲ ಹಕ್ಕುಗಳು ಆ ಸಮುದಾಯಗಳು ಕೂಡ ಆ ಕಲೆಗಳ ಕಲೆ.